ಹುಬ್ಬಳ್ಳಿಯ ಆನಂದನಗರದ ಮಯೂರ ನಗರದಲ್ಲಿರುವ ಶ್ರೀ ಪವಾಡ ಬಸವೇಶ್ವರ ಹಾಗೂ ಗುಡ್ಡಾಪುರ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ಈ ವರ್ಷದ ಶ್ರಾವಣ ಮಾಸವು ಭಕ್ತಿ, ಭಾವನೆ ಮತ್ತು ಸಂಸ್ಕೃತಿಯಿಂದ ತುಂಬಿ ತುಳುಕಿತು. ಎರಡು ಸಾವಿರ ಇಪ್ಪತ್ತೈದರ ಜುಲೈ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ನಾಲ್ಕರ ತನಕ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಜರುಗಿದವು. ಈ ವಿಶೇಷ ಕಾರ್ಯಕ್ರಮದ ಭಾಗವಾಗಿ ಪ್ರತಿದಿನವೂ ಶ್ರೀ ಸದ್ಗುರು ಸಿದ್ಧಾರೂಢ ಪುರಾಣ ಪಾಠಗಳು, ಲೋಕಕಲ್ಯಾಣಕ್ಕಾಗಿ ಹೋಮಹವನಗಳು ನಡೆದವು. ಆಗಸ್ಟ್ ಹದಿನೈದರಂದು ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಶೈಲಯ್ಯ ನಾಗಯ್ಯ ಕವಡಿಮಠ ಅವರ ಅರವತ್ತನೇ ವರ್ಷದ ಜನ್ಮದಿನವು ಅದ್ದೂರಿಯಾಗಿ ಆಚರಿಸಲಾಯಿತು. ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ಕೆ ಭಕ್ತರ ಭರಪೂರ ಸೇರ್ಪಡೆ. ಆಗಸ್ಟ್ ಇಪ್ಪತ್ತೊಂದರಂದು ಎರಡು ಐನೂರ ಒಂದು ಮುತ್ತೈದೆಯರಿಗೆ ಹಾಗೂ ಮಹಿಳೆಯರಿಗೆ ಉಡಿ ತುಂಬುವ ವಿಶೇಷ ಕಾರ್ಯಕ್ರಮ ನಡೆದಿದ್ದು, ದೇವಸ್ಥಾನದ ಸದಸ್ಯರು ಈ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಡೆಸಿದರು.
ಬಸವೇಶ್ವರ ಮಹಾರಾಜ ಕಿ ಜಯ, ಗುಡ್ಡಾಪುರ ದಾನಮ್ಮ ದೇವಿ ಮಾತಾ ಕಿ ಜಯ, ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜಯ, ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ ಜಯ, ಮಾತಾ ಅನ್ನಪೂರ್ಣೇಶ್ವರಿ ಮಾತಾ ಕಿ ಜಯ. ಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುದೇವ ಪರಮಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ವಾಗರ್ತಾವಿನ ಸಂಗಳಿ ಸುರಸುಂದರಿಯ ಪ್ರಾಣನಾಯಕಿ ಸರ್ವೇಶ್ವರ್ಯ ಸರ್ವ ಪೀಡಾ ಪರಿಹಾರಿಣಿಯ ಸರ್ವಗ್ರಹ ದೋಷನಾಶಿನಿಯ ಸರ್ವ ಕಾರ್ಯಫಲಕಾರಿಣಿಯ ಸರ್ವಕಾಲರಕ್ಷಿಣಿಯ. ಓಂ ಹ್ರೀಂ ಕ್ಲೀಂ ಚಂಡಿಕಾಯ ನಮಃ. ಕಲಃ ಯಾ ಶ್ವೇತ ಪದ್ಮಾಸನಃ ಯಾ ಬ್ರಹ್ಮಾರ್ಚಿತ ಶಂಕರ ಪ್ರಭೃತಿ ವರದೇವೈ ಸದಾ ಪೂಜಿತಃ ಸಾ ಮಾಂ ಪಾತುಂ ಭಗವತೆ ನಿಶೇಷ ಜಾಡ್ಯಾಪಃ. ಹರ ಓಂ ಗಂಗೆ. ಓಂ ಶ್ರೀದಾನಮ್ಮ ದೇವಿ ನಮಃ. ಭಸ್ಮಂ ಲೇಪಯಾಮಿ.
ಮಗನಾಗಿ ಮುದ್ದಿನ ಮಗನಾಗಿ ನೀನಾದೆ ಕಿರಣ ಗುರುದೇವನೇ ಮಹಾದೇವನೇ ಗುರುದೇವನೇ ಮಹಾದೇವನೇ ಗುರು ಸಿದ್ಧಾರೂಢೇಶ ಪರಮಾತ್ಮನೇ ಗುರು ಸಿದ್ಧಾರೂಢೇಶ.
ಪಾಪಹರ್ತರಂ ನಮಃ ಸುರಾರಿದುರ್ಜರಂ ಸದಾಧಿಪಾಪದುರ್ಧರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ.
ಏ, ನೀವೇನು ಮಾಡಾಕತ್ತೀರಿ?
ಪರಾತ್ಪರಂ ನಿರಂತರಂ
ಒಯ್ದು ಕೊಡ್ರಿ, ಯಾರ ಕೈಯಾಗ ಅದು ಕೊಡ್ರಿ, ಮತ್ತೆ ಚೆಲ್ಲಿರಿ ಎಲ್ಲ.
ಪರಾತ್ಪರಂ ನಿರಂತರಂ. ಸಮಸ್ತಲೋಕಶङ्ಕರं ನಿರಸ್ತದೈತ್ಯಕುञ्जरं तरेतरोदरं वरं वरे भवक्त्रमक्षरं कृपाकरं क्षमापरं मुदाकरं यशस्करं मनस्करं नमस्कृता मनस्करोमि भास्करं मनस्करोमि भास्करम्. अकिञ्चनादिभाजनं तनुक्तिभाजनं पुरारिपूर्वनन्दनं सुरारिगर्वचर्वणं प्रपञ्चनाशभीषणं गजन्तरमधिभू
ಸಮರ್ಪಯಾಮಿ. ಹರ ಓಂ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಾಣಾಂ ಗುರುವೇ ಘಂಟಾನಾದಂ ಸರ್ವಪ್ರಥಮಾಶನಂ. ಓಂ ಶ್ರೀ ಸಾಂ ಸದಾಶಿವ ನಮಃ. ಘಂಟಾನಾದಂ ಸಮರ್ಪಯಾಮಿ. ನೈವೇದ್ಯಂ ಸದ್ರಸೋಪೇತ ನಾನಾಭಕ್ಷ್ಯ ಸಮನ್ವಿತಂ ನೈವೇದ್ಯಂ ಮೃಗಪೀತಂ ನೈವೇದ್ಯಂ ನಿವೇದಯಾಮಿ. ಓಂ ಶ್ರೀ ಸಾಂ ಸದಾಶಿವಾಯ ನಮಃ. ನೈವೇದ್ಯಂ ಸಮರ್ಪಯಾಮಿ. ಭೋಗಿಫಲ ಸಮಾಯುಕ್ತಂ ನಾಗೋಲಿಜಲಯುಕ್ತಂ ಕರ್ಪೂರಚೂರ್ಣ ಸಮಾಯುಕ್ತಂ ತಾಂಬೂಲಂ ಪ್ರತಿಗೃಹ್ಯಾಮಿ. ಓಂ ಶ್ರೀ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವರ ಮಹಾದೇವ್. ಶ್ರೀದಾನಮ್ಮದೇವಿ ಮಾತಾ. ಅಂದ್ರೆ ನೋಡಿದ್ರೆ ಸಾಮಾನ್ಯರಾದ್ರೆ ನಿಲ್ಲುವಂತ ಪರಿಸ್ಥಿತಿ ಇಲ್ಲ, ಸಾಮಾನ್ಯರಾದ್ರೆ ಬದುಕುವಂತ ಪರಿಸ್ಥಿತಿನೂ ಇಲ್ಲ. ಆದ್ರೆ ನೀವು ಪ್ರತಿ ವರ್ಷ ನೀವೆಲ್ಲ ಮುತ್ತೈದೆಯರು ಬಂದು ಆಶೀರ್ವಾದ ಮಾಡೋದ್ರಿಂದ, ಆಶೀರ್ವಾದದ ಶಕ್ತಿಯಿಂದ ಎಷ್ಟೇ ತ್ರಾಸಿದ್ರು ಎದ್ದು ಬಂದು ಎದುರಿಗೆ ನಿಮ್ಗೆ ಕುಂದಿರ್ತಾರೆ.
ಶರಣೆಂದು ಬಂದೆ ನಮ್ಮ ಕರುಣೆ ತೋರಿಸಮ್ಮ ತಾಯೆ ದಾನಮ್ಮ, ಶರಣೆಂದು ಬಂದೆ ನಮ್ಮ. ಎಲ್ಲ ದೋಷವನ್ನು ನಿನ್ನಲ್ಲೇ ಅರ್ಪಿಸುವೆ ನಮ್ಮ ತಾಯೇ, ಎಲ್ಲ ದೋಷವನ್ನು ನಿನ್ನಲ್ಲೇ ಅರ್ಪಿಸುವೆ ನಮ್ಮ ತಾಯೇ. ಶಾಂಭವಿಯ ಶಂಕರಿಯ ಬಾಮ್ಮ, ಶರಣೆಂದು ಶರಣೆಂದು ಬಂದೆ ನಮ್ಮ ಕರುಣೆ ತೋರಿಸಮ್ಮ ತಾಯಿ ದಾನಮ್ಮ, ಶರಣೆಂದು ಬಂದೆ ನಮ್ಮ. ಅಖಿಲಾಂಡ ಕೋಟಿ ನಾಯಕಿಯು ನೀ, ಬ್ರಹ್ಮಾಂಡ ಕರುಣಿಸು ಬೇಗವಾಮ್ಮ.
ಎರಡು ಸಾವಿರದ ಐದುನೂರ ಒಂದು ಮುತ್ತೈದರಿಗೆ ಹಾಗೂ ಮಹಿಳೆಯರಿಗೆ ಒಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಅದ್ದೂರಿ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಎಲ್ಲ ಸದಸ್ಯರು ಸೇರಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುತ್ತೈದರಿಗೆ ಉಡಿ ತುಂಬುವುದು ಕಾರ್ಯ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. ಭಕ್ತಾದಿಗಳು ಸಾಲಾಗಿ ಕುಂತು ಉಡಿ ತುಂಬ ಕಾರ್ಯಕ್ಕೆ ಮೆರುಗು ತಂದು ಕೊಟ್ಟರು. ಶಿವಶರಣೆ ದಾನಮ್ಮನ ಹೆಸರಿನ ಮೇಲೆ ಎಲ್ಲಾ ಮುತ್ತೈದರಿಗೆ ಟ್ರಸ್ಟಿನ ಸದಸ್ಯರು ಸೇರಿಕೊಂಡು ದೇವಸ್ಥಾನದ ಸಂಸ್ಥಾಪಕರಾದ ಶ್ರೀಶೈಲಯ್ಯ ಕವಡಿಮಠ ರವರ ಸಹಸ್ರನಾಮಾವಳಿ ಪಟ್ಟಣಗಳೊಂದಿಗೆ ಪೂಜೆ ಪುನಸ್ಕಾರ ಭಕ್ತಿ ಭಾವದಿಂದ ಮಂಗಳಾರತಿ ಶ್ರೀ ದಾನಮ್ಮ ದೇವಿಗೆ ಪೂಜೆ ಸಲ್ಲಿಸಿ ದಾನಮ್ಮ ದೇವಿಯ ಪ್ರಸಾದವನ್ನು ಮುತ್ತೈದೆಯರಿಗೆ ಕುಡಿ ತುಂಬಿದ ಜಾಗದಲ್ಲಿ ಹೋಳಿಗೆ ಊಟದ ವ್ಯವಸ್ಥೆಯೂ ಕೂಡ ಮಾಡಲಾಗಿತ್ತು. ಪ್ರಸಾದ ಸ್ವೀಕರಿಸಿ ಎಲ್ಲಾ ಮುತ್ತೈದೆಯರು ದೇವಿಯ ದರ್ಶನ ಪಡೆದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಶಿವಾಯ ನಮಃ.
ಹರ ಓಂ ನಮಸ್ತೆ.
ಶಿವಾಯ
ತೇರ್ ಕಾಣ ಬೇಡ್ರಿ, ಸರಿ ಸರಿ, ಅವ್ರಿಗೆ ಜಾಗ ಬರ್ರಿ, ಹಿಂಸರಿ ಸರಿ ಸರಿ ಹಿಂಸರಿ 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 ಏ ಸರಿ ಹಿಂಸರಿ ಸರಿ.
ಶಿವಾಯ
ಶಿವಾಯ ನಮಃ ಓಂ.
ಶಿವಾಯ ನಮಃ. ಶಿವಾಯ ನಮಃ.
ನಮಃ ಓಂ.
ಏನು ಶ್ರಾವಣ ಮಾಸದ ನಿಮಿತ್ತವಾಗಿ ಇಲ್ಲಿ ಆನಂದ್ ನಗರದಲ್ಲಿರುವ ದಾವನ್ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ಆ, ಶ್ರೀಗಳವರ ಆಶೀರ್ವಾದದೊಂದಿಗೆ ಎಲ್ಲ ಮುತ್ತೈದೆಯರಿಗೂ ಉಡಿ ತುಂಬುವ ಕಾರ್ಯಕ್ರಮ ಮಾಡ್ತಾ ಇದ್ದಾರ. ಆ, ನಾನು ಇದು ಸತತ ಆರನೇ ವರ್ಷ ಇವತ್ತ ಬಂದಿರೋದು ಉಡಿ ತುಂಬಿಸ್ಕೊಳಕ. ಶ್ರಾವಣ ಮಾಸದಾಗ ದಾನಮ್ಮ ದೇವಿ ಎಷ್ಟು ಎಲ್ಲ ಮಹಿಳೆಯರಿಗೂನು ಮುತ್ತೈದೆತನ ನೀಡುವಂತ ಸೌಭಾಗ್ಯವನ್ನ ಅಜ್ಜನವರ ಕರುಣಿಸಿಕೊಟ್ಟಾರ. ಅವರಿಗೆ ನಾನು ಮೊಟ್ಟ ಮೊದಲದಾಗಿ ಕೃತಜ್ಞತೆಯನ್ನ ಹೇಳ್ತೀನಿ. ಆ, ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ. ಎಲ್ಲ ಮುತ್ತೈದೆಯರ ಪ್ರತಿಯೊಬ್ಬ ಆ ಹೆಣ್ಮಕ್ಳು ಬಂದಾಗನು ಅವರಿಗೆ ದಂಡಿ ಹಾಕಿ ಮುತ್ತೈದೆತನ ನಿನ್ ಹೆಚ್ಚಿಗೆ ಆಗ್ಲೇವ ಅಂತ ಹೇಳಿ ಉಡಿ ತುಂಬಿ ಆಶೀರ್ವಾದ ಮಾಡ್ತಾರಲ್ಲ ಅಜ್ಜ ಅವರಿಗೆ ಆ ದಾನಮ್ಮ ದೇವಿ ಎಲ್ಲರಿಗೂನು ಒಳ್ಳೇದನ್ನ ಉಂಟು ಮಾಡ್ಲಿ. ಆಮೇಲೆ ಪ್ರತಿಯೊಬ್ಬರಿಗೂ ಹೋಳಿಗೆ ಊಟ ಮಾಡಿಸಿ ಆ, ಅವರ ಆಶೀರ್ವಾದ ಏನ್ ಮಾಡ್ತಾರಲ್ಲ, ಇವತ್ತ ಗುಡಿ ಇನ್ನೂ ಆ, ಹೆಚ್ಚಿನದ್ರೊಳಗ ಉದ್ಧಾರ ಆಗಾಕತೈತಿ. ಆಗ ಎಲ್ಲ ಹೆಣ್ಮಕ್ಳಿಗೂ ಮುತ್ತೈದೆತನ ಹೆಚ್ಚಿನತನಾನು ಬರ್ಲಿ ಅಂತ ಹೇಳಿ ಈ ಸಾಯಂದಾಗ ಬೇಡ ಕೇಳ್ಕೊಳ್ತೇನೆ. ದಾನಮ್ಮ ದೇವಿ ಎಲ್ಲರಿಗೂ ಒಳ್ಳೇದನ್ನ ಉಂಟು ಮಾಡ್ಲಿ. ಆ ಅವಳ ಶಕ್ತಿ ಬಹಳ ಐತಿ. ನಂದು ಇದು ಆರನೇ ವರ್ಷ ಬರಕತ್ತಿದ್ದು ದೇವಸ್ಥಾನಕ್ಕ. ಆರನೇ ಸಲ ಬಂದ್ರುನು ವರ್ಷ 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 ಆ ದೇವಿ ಆಶೀರ್ವಾದ ಇನ್ನೂ ಹೆಚ್ಚಾಕೊಂತ ಹೊಂಟೈತಿ. ಆಮ್ಯಾಗ ಈ ದೇವಸ್ಥಾನದವ್ರ ಎಲ್ಲಾ ಕಮಿಟಿಯವ್ರಿಗೂ ಆಯ್ತು, ಏನು ದೇವಸ್ಥಾನ ನಡೆಸಿಕೊಂಡು ಹೊಂಟಾರ ಅವರಿಗೆ ನಾನು ಆ, ಕೈ ಜೋಡಿಸಿ ನನ್ನ ಮನಪೂರ್ವಕವಾದ ಕೃತಜ್ಞತೆಯನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಅಕ್ಷತಾ ರೂಗಿ ಅಂತ ಹೇಳಿ ಸಿದ್ದಾವ ಮಠದಿಂದ ಬಂದೀನಿ. ಹಾಗೆ ಎಲ್ಲಾ ಕಡೆನೂ ಇದೆಷ್ಟು ಈಗ ಪ್ರಚಾರ ಆಗತೈತಂದ್ರ, ನಾನ್ ಇವತ್ತ ಬರ್ಬೇಕಂತಂದ್ರ ನನಗ್ ನಿನ್ನೆ ಇಂತ್ರನ ಫೋನ್ ಬರಾತಿತ್ತು, ಯಾವಾಗ ಮಾಡ್ತಾರ್ರಿ ಅಜ್ಜಾರ, ಯಾವಾಗ ಯಾವ ಗುರುವಾರ ಮಾಡ್ತಾರ್ರಿ, ಯಾವಾಗ ಬರ್ಬೇಕಂತ ಹೇಳಿ. ಅಂದ್ರ ಅಷ್ಟು ಒಂದು ಪಬ್ಲಿಸಿಟಿ ಆಗ್ಬಿಟ್ಟೈತ್ರಿ ಎಲ್ಲಾರ ಕ- ಎಲ್ಲಾ ಕಡೆನೂ ದೇವಿ ಆಶೀರ್ವಾದ ಎಲ್ಲಾ ಐತಂತ ಹೇಳಿ ಈ ಸಮಯದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ವ- ವರದಾನೇಶ್ವರಿ ನಮೋಸ್ತುತಿ. ಇವತ್ತಿನ ದಿವಸ ನೋಡ್ರಿ, ದಾನಮ್ಮ ದೇವಿದು ಉಡಿ ತುಂಬೋ ಕಾರ್ಯಕ್ರಮ ಮಾಡಿದ್ದಾರೆ. ಆಮ್ಯಾಗ ಇಪ್ಪತ್ತೈದು ವರ್ಷದಿಂದ ಇದು ಮಾಡ್ಕೊಂತ ಬರ್ತಾ ಇದ್ದಾರೆ. ವರ್ಷ ವರ್ಷ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇದೆ. ಆಮ್ಯಾಗ ಈ ಈ- ಇವತ್ತಿನ ಒಂದು ಬಹಳ ಪವಾಡ ಅಂತ ಅನ್ಕೋಬಹುದು ನಾವು. ಮಳಿ ಸತತ ಮಳಿ ಇತ್ತು, ಇವತ್ತಿನ ದಿವಸ ಮಳಿ ನಿಂತೈತಿ. ಆ ದಾನಮ್ಮನ ಪವಾಡ ಬಹಳ ಐತಿ. ಇಪ್ಪತ್ತೈದು ನಾನ್ ಐದ್ ವರ್ಷದ ಹಿಂದ ಬ ಐದ್ ವರ್ಷದಿಂದ ಬರ್ತಾ ಇದ್ದೀನಿ. ನಮ್ ಹುಡುಗ ಹೇಳಿದ, ಬ- ಬರ್ರಿ ಆಂಟಿ, ಇಲ್ಲಿ ಬಾಳ ಚಲೋ ಐತಿ, ಮಾಡಾಕತ್ತಾರ ಅಂತೇಳಿ. ಅವಾಗಿಂದ ನಾವು ಮಾ- ಬಂದಾಗಿಂದ ನಮ್ಮ ಆ, ಮಹಿಳಾ ಮಂಡಲದವ್ರ ಮಕ್ಕಳ ಮದುವೆ ಆಯ್ತು, ನೌಕರಿ ಸಿಕ್ತು, ಮತ್ತ್ ಮೊಮ್ಮಕ್ಳದು. ಅದಕ್ಕೆ ಆ ದ ವರದಾನೇಶ್ವರಿದು ಬಹಳ ಸಡಗರ ಐತ್ರಿ. ನಾವು ದಾ ಗುಡಿದಕ್ಕೆ ಹೋಗಿ ದಾ ಗುಡ್ಡಾಪುರ ದಾನಮ್ಮಗ್ ಹೋಗ್ತಿದ್ವಿ, ಗುಡ್ಡಾಪುರ ದಾನಮ್ಮ ಹೋಗ್ತೀವಿ. ಆದ್ರೆ ಇಲ್ಲಿ ನೋಡ್ರಿ, ಪ್ರತಿ ಒಂದು ಸಾವಿರ ಜನ ಮಹಿಳೆಯರ್ ಅದಾರ. ಸಾವಿರ ಜನ ಮಹಿಳೆಯರಿಗೂ ಉಡಿ ತುಂಬ್ತಾರ. ಒಂದೇ ಟೈಮ್ ಅವ್ರಿಗೆ ಉಡಿ ತುಂಬಿ, ಆಮ್ಯಾಗ ಊಟಕ್ಕ ಪ್ರತಿಯೊಬ್ಬರಿಗೆ ಹೋಳ್ಗಿ. ಆಮ್ಯಾಗ ನಮ್ ಕೋಡಿಮಠ ಸ್ವಾಮಿಗಳಂತೆ ಅವ್ರು ಮಾ- ಮಾಡ್ಕೊಂಡ್ ಬಂದಾರ. ಒಂದ್ ವರ್ಷ ಅವ್ರಿಗೆ ಬಹಳ ಆರಾಮಿದ್ದಿಲ್ಲ, ಪಾಪ ಅವ್ರು ಮಾಡ್ತಾರ ಇಲ್ಲ ಅನ್ನೋದು ಪರಿಸ್ಥಿತಿ ಇತ್ತು. ಆದ್ರೂ ಆ ದಾನಮ್ಮ ಅವ್ರಿಗೆ ಶಕ್ತಿ ಕೊಟ್ಟು ನಮ್ಮಂತ ಭಕ್ತರ ಕಡೆ ಎಲ್ಲಾರ್ನು ಹಿಡಿದು ಅವ್ರು ಮಾಡ್ಸಿದ್ರು. ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಕೊಡ್ಲಿ ಅಂತ ಕೇಳ್ತೀನಿ. ಹಾಗೂ ಮಹಿಳೆಯರಿಗೆ ಪ್ರತಿ ಇಲ್ಲಿ ಇಲ್ಲಿರುವಂತ ಈ ಏರಿಯಾದ ಹುಡುಗರು ಇರ್ಬೋದು, ಮಹಿಳೆಯರು ಇರ್ಬೋದು, ಹೋಳಿಗೆ ಮಾಡಿ ತಮ್ಮ ಸೇವೆಯನ್ನು ಎಷ್ಟು ನಿರಂತರ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಕಲಿಯುಗದಲ್ಲಿ ದಾನಮ್ಮ ದೇವಿ ಅದಾಳನ್ನಕ ಇವತ್ತಿನ ಈ ಆನಂದ್ ನಗರ ದಾನಮ್ಮ ದೇವಿಯ ಸಾಕ್ಷಿ. ನನ್ನ ಹೆಸರು ಅಕ್ಕಮಾದೇವಿ ಪ್ರಕಾಶ್ ಹೆಗ್ಡೆ.
ತುಂಬಿದ್ವಿ. ಆನಂತರ ಎರಡನೇ ವರ್ಷ ನೂರ ಒಂದ್ ಮಂದಿ ರೀ. ಮತ್ ಬರ್ ಬರ್ತಾ ಹೆಚ್ಚಿಗೆ ಆಕ್ಯಂತ ಐದ್ನೂರು, ಐದ್ನೂರ, ಆರ್ನೂರು, ಎರಡ್ ಸಾವಿರ ಮಸನೆ ತುಂಬ್ತೇವ್ರಿ. ಸಣ್ಣ ಗುಡಿ ಐತ್ರಿ. ಎಲ್ಲಾ ಅಜ್ಜಾರ್ ಕೇಳ್ಕೊಂಡ್ ದುಡಿದ್ವಿ, ಮಾಡಿದ್ವಿ, ಎಲ್ಲ ಚಲೋ ಆಗೇತ್ರಿ ನಮ್ಗ. ಆ ದೇವಿಲಿಂದ ನಮಗೂ ಚಲೋ ಆಗೇತ್ರಿ, ಒಳ್ಳೇದಾಗೇತಿ. ಅಜ್ಜಾರ್ ನಮ್ಗ್ ಒಳ್ಳೇದ್ ಮಾಡ್ರಿ. ಹೋಳ್ಗಿ ತುಪ್ಪದ ಊಟ ಇಡ್ತೇವಿ, ಚಲೋ ಆಗೇತ್ರಿ. ಇಲ್ಲಿ ದ ಯಾವ ಇಲ್ರಿ ದೇವಸ್ಥಾನದಂಗ ಇಲ್ಲಿ ಅಲ್ಲಿ ಬಾಜು ಬಾಜು ಲೇಕರ್ ನಗರ ಎಲ್ಲಾ ಕಡೆ ಮಂದಿ ಬರ್ತಾರೆ.
ನಮಃ. ನಾವು ದೇವಿಯನ್ನ
ಬಾಳ್ ನಂಬ್ತೇವ್ರಿ ಸರ್. ಈಗ ಒಂದ್ ವಾರದಿಂದ ಮಳಿನೇ ಐತಿ, ಮಳಿನೇ ಹತ್ತಿತ್ರಿ. ಇವತ್ ನಾವ್ ಮುತ್ತೈತನಕ್ ಬರ್ಬೇಕಂತ ಹೇಳಿ ಮಳಿ ಐತ್ವಾ ಹೆಂಗ್ ಬರ್ಬೇಕಂತ ಹೇಳಿ ಬೇಡಿಕೊಂಡಿದ್ವಿ. ಅಮ್ಮ ಇವತ್ ಮಳಿ ಸಲ ಕಾಯಾಕತ್ತಾಳ. ಯಾಕೆ ಅಮ್ಮನ್ ಪವಾಡ ಬಾಳ ಐತ್ರಿ ಇಲ್ಲಿ. ನಮ್ಮ ಮದ್ವಿಕ್ಕಿಂತ ಮುಂಚೆ ಕಂಕಣ ಕಟ್ಟಿದ್ರಿ ಇಲ್ಲಿ. ಮ- ಕಂಕಣ ಕಟ್ಟಿದ ಮೇಲೆ ಮದ್ವೆ ಲಗ್ನ ಆತ್ರಿ. ಆಮೇಲೆ ಎಲ್ಲಾ ರೀತಿಯಿಂದನೂ ದಾನಮ್ಮ ದೇವಿ ನಮ್ಗ ಸಹಾಯ ಮಾಡ್ಯಾಳ್ರಿ. ಅಮ್ಮಂದ ಪವಾಡ ಬಾಳ ಐತ್ರಿ ಇಲ್ಲಿ. ನಾವ್ ಹಿಂಗಾಗಿ ವರ್ಷ ಬರ್ತೇವ್ರಿ. ವರ್ಷ ಇಲ್ಲಿ ಮುತ್ತೈತನಕ್ ಬಂದ ಉಡಿ ತುಂಬ್ಕೊಂಡ ಎಲ್ಲಾರ್ಗು ಸಾವಿರದ ಒಂದ್ ಮಂದಿ ಹೆಣ್ಮಕ್ಳಿಗೂ ಉಡಿ ತುಂಬ್ತಾರ್ರಿ. ಎಲ್ಲಾನು ಸಮಾಧಾನವಾಗಿ ಊಟಕ್ ನೀಡೋದಾತ, ಎಲ್ಲಾ ಉಡಿ ತುಂಬೋದಾತ, ಎಲ್ಲಾ ಸಮಾಧಾನವಾಗಿ ಮಾಡ್ತಾರ್ರಿ. ಒಂದೀಟು ಒಬ್ರು ಇದನ್ ಮಾಡೋದಾತ, ಎಲ್ಲಾನು ಆ ಎಲ್ಲಾ ದೇವಿನ ನಡ್ಸ್ಕೊಡೋದ್ ನೋಡ್ರಿ. ಅಷ್ಟ ಸಮಾಧಾನವಾಗೇ ಇರ್ತಾರೆ ಎಲ್ಲಾ ಕಾರ್ಯಕರ್ತರಾತ, ಆ ಉಡಿ ತುಂಬೋರಾತ, ನೀಡೋರಾತ, ಎಲ್ಲಾನು ಹೋಳ್ಗಿ, ಹುಗ್ಗಿ, ಅನ್ನ ಸಾರು ಅಂತ ಎಲ್ಲಾನು ಆ, ಸಮಾನವಾಗಿ ಎಲ್ಲಾರ್ಗು ಒಂದ್ ಬರೋ ತನಕನು ಎಲ್ಲಾ ಮುತ್ತೈದೆಯರಿಗೂ ನೀಡಿದ ಮೇಲೆ ಕಾರ್ಯಕರ್ತರು ತಮ್ಮ ಪ್ರಸಾದ ತಗೊಂತಾರೆ. ಅಲ್ಲಿ ಮಠ ಪ್ರಸಾದ ತಗೊಳಂಗಿಲ್ರಿ ಅವ್ರು. ಅಮ್ಮನಂತೇಳಿ ಇನ್ನೂ ಒಂದ್ ಕೋರಿಕೆ ಐತಿ, ಅಮ್ಮ ನಡ್ಸ್ಕೊಡ್ತಾಳ ಅನ್ನೋದು ನಂಬಿಕೆ ಐತ್ರಿ. ನಮ್ಮ ಹೆಸರು ಶ್ರುತಿ ಜವಳಿ ಅಂತ ಹೇಳಿ.
ಭಕ್ತಾದಿಗಳು ದೇವಿಯ ದರ್ಶನ ಪಡೆದ ಬಳಿಕ ತಮ್ಮ ಸಂತೋಷದ ಅಭಿಪ್ರಾಯವನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಕೊನೆಯಲ್ಲಿ ದೇವಸ್ಥಾನದ ಸಂಸ್ಥಾಪಕರಾದ ಶ್ರೀ ಶೈಲಯ್ಯ ಕವಡಿಮಠ ಅವರು ಉಡಿ ತುಂಬುವ ಕಾರ್ಯಕ್ರಮದ ಮಹತ್ವ ಹಾಗೂ ದೇವಸ್ಥಾನದ ಜೀರ್ಣೋದ್ಧಾರ ಯೋಜನೆಗಳ ಬಗ್ಗೆ ವಿವರವಾಗಿ ತಿಳಿಸಿದರು.
ಏನೊಂದು ಇಪ್ಪತ್ತೈದು ವರ್ಷ ಪರ್ಯಂತಗಳು ಗತಿಸಿ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೆವು. ಆ ತಾಯಿ ಉಡಿ ತುಂಬ ಕಾರ್ಯಕ್ರಮ ಮೊದಲಿಗೆ ಇದು ನಮ್ದು ಶ್ರೀ ಪವಾಡ ಬಸವೇಶ್ವರ ಸೇವಾ ಸಂಸ್ಥೆ ಅಂತೇಳಿ ಒಂದು ಕಲ್ಲಿಟ್ಟು ಪೂಜೆ ಮಾಡಿದೆವು. ಆಮ್ಯಾಗ ಅದೇ ರೋಡ್ ಮ್ಯಾಗ ಅಲ್ಲಿ ಪುರಾಣ ಚದಕರ ತಾಯಿ ನನ್ನ ಸಪ್ಪನದಲ್ಲಿ ಆಯ್ತಾ ಮುದುಕಿ ವೇಷದಲ್ಲಿ ಬಂದು ನನ್ನನ್ನು ಭೇಟಿ ಆದಾಗ ಅವಳನ್ನ ನಾನು ಅಡ್ಡ ಹಚ್ಚಿಬಿಟ್ಟೆ, ನಿನ್ನ ಸ್ಥಾಪನೆ ಮಾಡ್ಕೊಳಕ್ ಆಗೋದಿಲ್ಲ ಅಂದೆ. ಅವತ್ತಿನ ದಿವಸ ಆಕೆ ಪವಾಡಗಳನ್ನ ತೋರಿಸಿ ನನಗೆ ಖಾತ್ರಿ ಮಾಡಿ ಕೊಟ್ಟಳು. ನೀವು ಹಿಂಗ್ ಮಾಡಿದ್ರೆ ಹಿಂಗಾಗ್ತದೆ ಅಂತ ಹೇಳುದು. ಅದೇ ಪ್ರಕಾರ ದಿವಸ ಆ ದಿವಸದಿಂದ ಹಿಡಿದು ಇಲ್ಲಿವರೆಗೂ ಆ ತಾಯಿ ಆಶೀರ್ವಾದದಿಂದ ಇದನ್ನು ಬೆಳ್ಕೊಂತ ಬಂತು. ಈಗ ನಾವು ಉಡಿ ತುಂಬ ಕಾರ್ಯಕ್ರಮ ಇಪ್ಪತ್ತೈದು ವರ್ಷದಾಗ ಅಂದ್ರೆ ನಾವು ಮಾಡಾಕತ್ತಿ ಈಗ ಹತ್ತೊಂಬತ್ತನೇ ವರ್ಷ ಉಡಿ ತುಂಬದ ಕಾರ್ಯಕ್ರಮ ಚಾಲೂ ಮಾಡಿ ಶುರು ನಮ್ಮಲ್ಲಿ ಆಗಿದ್ದು ಇಪ್ಪತ್ತೈದು ಜನ, ಇವತ್ತಿನ ದಿವಸ ಎರಡು ಸಾವಿರ ಸನಿ ಬಂದಾರ. ಆದ್ರೆ ಇದರ್ಲಿಂದ ಏನೈತಿ, ಹೆಣ್ಮಕ್ಳಿಗೆ ಬಹಳ ಒಳ್ಳೇದಾಗ್ಯದ, ನಮ್ಮ ಸಂಸ್ಥೆಗೂ ಒಳ್ಳೇದ. ಯಾಕಂದ್ರ ಇದು ಮಾಡ್ಬೇಕಂದ್ರ ಇದು ಒಬ್ರು ಮಾಡಂತ ಕೆಲಸ ಅಲ್ಲ, ಕಾರ್ಯಕರ್ತರು ಬೇಕು. ಆದ್ರೆ ಕೂಡ ಒಬ್ರು ಮಾಡ್ಬೇಕಂದ್ರ ನಮ್ಮ ಲಕ್ಷ್ಯ ಏನದ, ಇಷ್ಟಿದ್ರು ಕೂಡ ಇಲ್ಲಿ ಕೂತಂದ್ರ ಅಲ್ಲಿವರೆಗೂ, ಅಲ್ಲಿ ಕೂತ ಇಲ್ಲಿವರೆಗೂ ಏನಿಲ್ಲ, ಇಲ್ಲಿ ಏನೈತಿ ಅಂತಂದು ಇಲ್ಲಿ ಕೂತ್ಕೊಂಡು ಆ ದೇವಿ ಶಕ್ತಿ ಕೊಟ್ಟಾಳ ನನಗೆ ತೋರಿಸ್ತಾಳೆ. ಬೇಕಾದ್ರೆ ನೋಡ್ರಿ, ನಾ ಇಲ್ಲೇ ಕೂತ್ ಹೇಳ್ತೀನಿ, ಅಲ್ಲಿ ಕಡಿಮೆ ಬಿದ್ದು ಅಂತ ಹೇಳ್ತೀನಿ. ಆ ತಾಯಿ ಶಕ್ತಿ ಇದೆ. ಮತ್ತೀಗ ಇಷ್ಟು ವರ್ಷನಾಗ ಮಳಿ ಹತ್ತಿತ್ತು, ಮಳೆ ಬರ್ತಿತ್ತು ಹೋಗ್ತಿತ್ತು, ಯಾವಾಗಲೂ ಹೋಗ್ಯದ. ಈ ಸಲ ಮಳಿ ನಿಂದ್ರಂಗಿಲ್ಲ ಅಂತೇಳಿ ನಮ್ದು ಬಹಳ ಮಂದಿದ ಆಸೆ ಇತ್ತು, ಮಳಿ ನಿಂದ್ರಂಗಿಲ್ಲ ಕಾಡ್ತ ಅಂತೇಳಿ. ನಾನು ಮೊನ್ನೆ ಗುರುವಾರ ಪೂಜೆ ಮಾಡ್ಕೊಂಡು ತಾಯಿ ಈ ಮಳೆ ಏನದ ನೀನು ಅವತ್ತಿನ ದಿವ್ಸ ಕಟ್ ಮಾಡ್ಬೇಕು, ಬುಧವಾರ ಗುರುವಾರ ಮಳೆ ಬರಬಾರ್ದು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಇದು ನಿಜವಾದ ಮಾತು. ಅಮ್ಮನ ಕುಂತೀನಿ, ಇವತ್ತಿನ ದಿವಸ ಮಳೆ ಬಂದಿಲ್ಲ. ಅಂತ ಒಂದು ತಾಯಿ ಇಲ್ಲಿ ನೆಲೆಸ್ಯಾಳ ಅಂದ್ರ ಅಂತ ಭಕ್ತರು ಇಲ್ಲಿ ಅದಾರ, ಅಂತ ಭಕ್ತರು ಅದಾರ. ಆ ಶಕ್ತಿ ನನಗ್ ಕೊಟ್ರ ಭಕ್ತರು. ಅದ ಆಶೀರ್ವಾದ ಮುತ್ತೇವ್ರು ಇಲ್ಲಿ ಬಂದು ಕೊಡ್ತಾರ. ಅವ್ರದ ಒಂದು ಉಚಾಯ ಹೇಳ್ತದೆ. ಈಗ ನೋಡ್ರಿ ನೀವು, ಆ ಮುತ್ತವ್ರಿಗೆ ಉಚಾಯ ಕೂಡ ಮುಂದೆ ನನಗೆ ಹೇಳಿದ್ರು, ಇದು ಒಯ್ಬೇಡ ಮಗನ ಅಂದ್ರೆ ನನಗ ತಗೊಂಡ್ ಬಂದೀನಿ ನಾನು, ನಿನ್ ಜಾಗ ಸಾಲಾಗಿಲ್ಲ ಅಂದ್ರ ಇವತ್ತು ನಾ ಮೋಣಿನೇ ಸಾತಿಲ್ಲ. ಮೂರ್ ನೂರ್ ಇದ್ದಿದ್ದು ಈಗ ಸಾವಿರ ದೀಡ್ ಸಾವಿರ ಮ್ಯಾಲ ಹೋಗ್ಯದ. ಮುತ್ತೇವ್ರ ಆಶೀರ್ವಾದ. ಮೊನ್ನೆ ಅವ್ರು ಸರಿ ಹೋದ್ರು, ಹೋಗೋ ಮುಂದ ಆಶೀರ್ವಾದ ಮಾಡಿ ಹೋದ್ರು ನನಗೆ. ಯಾವಾಗಲೂ ನನ್ನ ಕಡೆಯಿಂದ ಹತ್ತು ರೂಪಾಯಿ ದಕ್ಷಿಣ ತೋತಿದ್ರು. ಹೋಗೋ ಮುಂದೆ ಅವರಿಗೆ ಒಂದ್ ಸಾವಿರದ ಒಂದ್ ರೂಪಾಯಿ ತಾಟು ವಿಭೂತಿ ಎಲ್ಲ ಕೊಟ್ಟು ನನಗೆ ಆಶೀರ್ವಾದ ಮಾಡಿ, ಮಗನ ನೀನ್ ಹಿಂಗ ಏನ ಬಾಳ ದಿವ್ಸ ಜೀವಂತ ಇರ್ತಿ, ತಾಯಿ ಸೇವಾ ಮಾಡ್ತಿ, ನೀನ್ ಹೋದ ಬಳಕ ಮತ್ತೆ ಏನಾಗುತ್ತೋ ಅದನ್ನ ಹೇಳಕ್ ಹೋಗುದಿಲ್ಲ, ನನ್ನ ಬಾಯಿ ಕೆಟ್ಟೈತೆ ಅಂತೇಳಿ ಹೇಳಿ ಸರಿ ಹೋದ್ರು ಅವ್ರು. ಎರಡು ವರ್ಷ ಆತ. ಅಂತವ್ರ ಒಂದು ಆಶೀರ್ವಾದದಿಂದ ಎಲ್ಲ ತಾಯಂದ್ರ ಕೃಪಾ, ಇಲ್ಲಿರ್ತಕ್ಕಂಥ ತಾಯಂದ್ರ ಕೃಪಾದಿಂದ ನಾ ಬದುಕೀನಿ. ಎರಡು ಸಲ ಏಳು ಸಲ ಆಪರೇಷನ್ ಆದ್ರೂ ಕೂಡ ನನಗ್ ಖಾತ್ರಿ ಐತಿ. ಆ ಮುತ್ತೈದೆಯರು ಏನ್ ಬರ್ತಾರೆ ಅವ್ರಿಗೆ ನಾ ಮೊದಲ ಹೇಳ್ತೀನಿ, ಯಾರು ಮನಸ್ಸು ನೋಸ್ಬೇಡ್ರಿ ಹುಡುಗರಿಗೆ, ಅಲ್ಲಿ ತಾಯಿನ ಓಡಾಡೋರಿಗೆ ಆಗಲಿ, ಯಾರು ಇಲ್ಲ ಅಂತ ಹೇಳಿ ಬಂದ್ರು ಕುಂಡ್ರಸಿರಿ ಅಂತ ಹೇಳ್ತೀನಿ. ತಾಯಿ ಜೋಳಿಗೆ ಕೊಟ್ಟಾಳ, ಜೋಳಿಗೆ ನೀಡ್ರಿ, ಯಾರಿಗೂ ವಾಪಸ್ ಕಳಿಸ್ಬೇಡ್ರಿ. ಹೊರಗಡೆ ಬಂದವ್ರಿಗೆ ಮುತ್ತೈದ ತಾಯಿ ಯಾರು ಪುನಃ ಬರ್ತಾಳ ಗೊತ್ತಿಲ್ಲ, ಬಂದು ಹೋಗ್ಯಾಳ. ಆ ಟೈಪ್ ಒಂದ್ ಹತ್ತು ವರ್ಷದಿಂದ ಆ ಟೈಪ್ ಬಂದು ನೈಟಿ ಮ್ಯಾಗ ಬಂದು ಉಡಿ ತುಂಬಿಸ್ಕೊಂಡು ಹೋಗ್ಯಾಳ ಆಕಿ. ಅದಾದಂತ ಘಟನೆ ಅದಕ್ಕೆ ನಾ ಎಲ್ಲರಿಗೂ ವಾರ್ನಿಂಗ್ ಮಾಡಿರ್ತೀನಿ. ಅದಕ್ಕೆ ಎಲ್ಲಾರು ಆ ಪ್ರಕಾರ ನಡ್ಕೋತ ಹೊಂಟಾರ. ಯಾವ ಒಂದು ತೊಂದರೆ ಇಲ್ಲ, ಜಗಳಿಲ್ಲ, ಮೆರವಣಿಗೆ ಆದ್ರೆ ಜೂಟ್ ಇಲ್ಲ. ಮತ್ತೆ ಇಪ್ಪತ್ತೈದನೇ ವರ್ಷದ ಗಣಪತಿ ನಮ್ಮ ಸಂಘದವರು ಗಣಪತಿ ಅವ್ರ ನಾ ಸ್ಟಾರ್ಟ್ ಮಾಡಿದೆ ಇಪ್ಪತ್ತೈದು ವರ್ಷದಿಂದ ಈ ಯುವಕರಿಗೆ ಒಪ್ಪಿಸ್ಕೊಟ್ಟಿದ್ ಗಣಪತಿ ಮಾಡಾಕತ್ತಾರೆ. ಇದು ಕೂಡ ಒಪ್ಸಿದೇವ್ ಅಂದ್ರ ಇದು ಯಾಕೆ ಒಪ್ಸಿದಪ್ಪ ಅಂದ್ರ ಇಲ್ಲಿ ಅಡೆತಡೆಗಳು ಬಹಳ ಅದಾವ. ಜೋಳಿಗೆ ನಾನು ಮುಂದೆ ಹೋಗ್ಬೇಕಾದ್ರೆ ಮಾತ್ರ ಜೋಳಿಗೆ ಬೀಳಾಕತ್ತದ. ಆ ಜೋಳಿಗೆ ಶಕ್ತಿ ನಾ ತಾಯಿ ಯಾರಿಗೂ ಕೊಡುವಳು. ಆಕೆ ಯಾರಿಗೆ ನಮ್ಮ ಔಷಸ್ತ್ರಿ ಯಾರಿಗೆ ಮಗನಿಗೆ ಕೊಡ್ತಾನೋ ಮೊಮ್ಮನಿಗೆ ಕೊಡ್ತಾಳೋ ಮತ್ತೆ ಯಾರು ಬ್ಯಾರಿಗೆ ಕೊಡ್ತಾಳೋ ಗೊತ್ತಿಲ್ಲ. ಆ ಜೋಳಿಗೆ ಶಕ್ತಿ ಬರ್ಬೇಕಾಗ್ಯದ. ಅದು ಬರ್ಬೇಕಂದ್ರ ನಾನು ಜೋಳಿಗೆ ಮಾತ್ ತೊಗೊಂಡ್ ಬಂದಾಳಕಿ. ಈ ಜೋಳಿಗೆ ಮೋಸ ಬೇಡ ಮಾಡ್ಬೇಡ ಅಂದಾಳ. ನಾಂದು ಕೋಟಿಗಟ್ಲೆ ಇತ್ತ, ಸುಮಾರು ಸಾಕಷ್ಟು ಕಳ್ಕೊಂಡಿನಿ. ಆದ್ರೂ ಕೂಡ ಆಕಿ ಸೇವಾ ಮಾಡೋದು ಬಿಟ್ಟಿಲ್ಲ. ಈಗ ನನ್ನ ನಾಲ್ಕೈದು ಬಿಲ್ಡಿಂಗ್ ಬಿಟ್ಟು ಒಂದು ಬಿಲ್ಡಿಂಗ್ ಒಂದು ಮನಿ, ಆಕೆದ ಒಂದು ಗುಡಿ, ಹಿಂದೊಂದು ಮನಿ ಅಷ್ಟದ. ಆದ್ರೂ ಕೂಡ ನಾನು ಸೇವಾ ಮಾಡ್ಬೇಕು, ಆ ಕಡೆ ಏನ್ ಚಿಂತಿಲ್ಲ, ಇನ್ನೂ ಸೇವಾ ಮಾಡ್ಬೇಕು. ಗೋಪುರಿಗೆ ದ್ವಾರ ಬಾಗಿಲು ಕಟ್ಟಡ ಪ್ರಾರಂಭ ಅದ ಮಾಡ್ರಿ. ಇಲ್ಲಿಗೆ ನಾನು ಎಲ್ಲ ಮಾತುಗಳನ್ನು ಮುಗಿಸ್ತೀನಿ. ಮುಂದ್ ರವಿವಾರ ಕುಂಭಮೇಳ ಐತಿ, ಮೇಳದೈತಿ, ಎಲ್ಲ ತಾಯಂದ್ರು ಕುಂಭಮೇಳಕ್ಕೆ ಬರ್ಬೇಕಾಗಿ ವಿನಂತಿ.